ಹೊಸದಾಗಿ ತಗೊಂಡಿರುವಂಥ ಅಡ್ವರ್ಟೈಸ್ಮೆಂಟು ನೋಡಿ ಬರೋಣ. ಮೀನ್ ಶಕ್ತಿ.
ಮಿನ್ ಶಕ್ತಿ ಡೋಲೋಮೈಟ್ ಕಾಳು ರೂಪದಲ್ಲಿ ರಸಗೊಬ್ಬರದೊಂದಿಗೆ ಸೇರಿಸಿ ಸುಲಭವಾಗಿ ಬಳಸಬಹುದು. ಕ್ಯಾಲ್ಸಿಯಂ ಹಾಗೂ ಮ್ಯಾಗ್ನೀಷಿಯಂ ಸರಬರಾಜು, ಕರಗುವುದು ನಿಧಾನ, ಹೆಚ್ಚು ಕಾಲ ಪಿಎಚ್ ಸುಧಾರಿಸುತ್ತದೆ. ಬೇರು ಮತ್ತು ಗಿಡದ ಬೆಳವಣಿಗೆಯಲ್ಲಿ ಸುಧಾರಣೆ, ರೋಗ ಕೀಟ ಕಡಿಮೆ. ಕಾಫಿ, ಅಡಿಕೆ, ಶುಂಠಿ, ಭತ್ತ, ಕಬ್ಬು, ದ್ರಾಕ್ಷಿ, ದಾಳಿಂಬೆ, ಬಾಳೆ ಮುಂತಾದ ಬೆಳೆಗಳಲ್ಲಿ ಅಧಿಕ ಇಳುವರಿಗೆ ಬಳಸಿ ಮಿನ್ ಶಕ್ತಿ, ಐಐಟಿಎನ್ರ ಉತ್ಪನ್ನ.
ವೀಕ್ಷಕರಿಗೆ ಒಂದು ಹೊಸ ಅಡ್ವರ್ಟೈಸ್ಮೆಂಟ್ ನೋಡಿದ್ರೆ ನಿನ್ನೆಯಿಂದ ತಗೊಂಡಿದ್ದೀವಿ ನಾವು. ಫಸ್ಟಿಗೆ ಹೆಸರು ಕೇಳಿದಾಗ ಮೀನ್ ಶಕ್ತಿ ಅಂತ ಅನ್ಕೊಂಡಿದ್ವಿ, ಯಾಕೆಂದ್ರೆ ಮೀನು ಗೊಬ್ಬರಗಳನ್ನು ಸಾಕಷ್ಟು ಜನ ಮಾಡ್ತಾರೆ. ಇದು ಹಾಗಲ್ಲ, ಮಿನರಲ್ ಶಕ್ತಿ, ಮೀನ್ ಶಕ್ತಿ. ಇದು ಡೊಲೊಮೈಟ್, ಈಗ ನಾವು ಕಾಯಮಾಗಿ ಬಳಕೆ ಹೇಳ್ತೀವಿ ಡೊಲೊಮೈಟು. ಡೊಲೊಮೈಟು ಕಾಳು ರೂಪದಲ್ಲಿ. ಅದನ್ನ ಎರಡು ಜನ IIT engineers, ಒಬ್ರು ಉತ್ತರ ಭಾರತದವರು ಅಖಿಲೇಶ್ ಶುಕ್ಲಾ ಮತ್ತೆ ಇನ್ನೊಬ್ರು ಟಂಡನ್ ಅಂತೇಳಿ, ಅವರಿಬ್ರು IIT graduates. ಇಲ್ಲಿ ತುಮಕೂರಿನಲ್ಲಿ ಫ್ಯಾಕ್ಟರಿ ಮಾಡಿದ್ದಾರೆ. ಅದನ್ನ ಡೊಲೊಮೈಟ್ ಅನ್ನ ವ್ಯವಸ್ಥಿತವಾಗಿ ಕಾಳು ರೂಪದಲ್ಲಿ ನೀವು ಫರ್ಟಿಲೈಸರ್ ರೀತಿಯಲ್ಲಿ ಮಾಡಿ ಕೊಡ್ತಾರೆ. ಇದನ್ನ ಮುಖ್ಯವಾಗಿ ಇದು ಏನು ಕೇಳಿದ್ರೆ ಕ್ಯಾಲ್ಸಿಯಂ ಮತ್ತೆ ಮ್ಯಾಗ್ನೀಷಿಯಂ. ಡೊಲೊಮೈಟ್ ಅಂದ್ರೆ ಕ್ಯಾಲ್ಸಿಯಂ ಮತ್ತೆ ಮ್ಯಾಗ್ನೀಷಿಯಂ ಸರಬರಾಜು ಮಾಡುತ್ತೆ. ಆದ್ರೆ ಅದು ಎಲ್ಲಕ್ಕಿಂತ ಮುಖ್ಯವಾಗಿ ಡೊಲೊಮೈಟ್ ಅನ್ನು ನಾವು ರೆಕಮೆಂಡ್ ಮಾಡೋದು ಹುಳಿ ಮಣ್ಣನ್ನ ರಿಪೇರಿ ಮಾಡೋದಕ್ಕೆ, pH ಕರೆಕ್ಷನ್ಗೆ, ಸಾಯಿಲ್ ಅಮೆಂಡ್ಮೆಂಟಿಗೆ. ಇಲ್ಲಿ ಏನಾಗುತ್ತೆ, ಪ್ರಾರಂಭದಲ್ಲಿ ಅವರು ನಮ್ಮ ಅಪ್ರೋಚ್ ಆದಾಗ ನಾನು ಹೇಳಿದೆ ದುಬಾರಿ ಆಗುತ್ತೆ. ಈಗ ಡೊಲೊಮೈಟು ನಿಮಗೆ 4 ರೂಪಾಯಿ ಕೆಜಿ ಸಿಗುತ್ತೆ, ಇವರದ್ದು ಕಾಳು ಕಟ್ಟಿ ಕೊಟ್ಟಿರೋದು 16 ರೂಪಾಯಿ ಆಗುತ್ತೆ, 16 ಎಷ್ಟೋ ಇರಬೇಕು ಅಂದ್ರೆ, ಬಟ್ ಇದಕ್ಕಿಂತ ದುಬಾರಿ ಅಂತೂ ಆಗುತ್ತೆ. ಹಾಗಾದ್ರೆ ಏನು ಬಂತು ಪ್ರಯೋಜನ, ಏನಕ್ಕೆ ಹಾಕ್ಬೇಕು ನಿಮ್ಮ ಇದನ್ನ ಅಂತೇಳಿ ನಮಗೆ ಸುಮಾರು ನಾವು ಅಡ್ವರ್ಟೈಸರ್ ಆದರೂ ಕೆಲವು ಸರಿ ಈ ಥರ ಅರ್ಥ ಮಾಡ್ಕೊಳ್ಳೋದಕ್ಕೆ ಕೆಲಸ ಅವ್ರ ಜೊತೆ ಜಗಳ ಆಡ್ತೀವಿ. ಅವರ ವಿಜ್ಞಾನಿ ಒಬ್ಬರು ಡಾಕ್ಟರ್ ಪರ್ಮಾರ್ ಅಂತೇಳಿ, ಅವರು ಬೆಂಗಳೂರು ಕೃಷಿ ವಿಶ್ವವಿದ್ಯಾಲಯದಲ್ಲಿ ವಿಜ್ಞಾನಿಯಾಗಿ ರಿಟೈರ್ ಆದವರು, ಮಣ್ಣು ವಿಜ್ಞಾನಿಗಳು. ಅವರು ಅವರಿಗೆ ಇವರು ಏನು ಮಾರ್ಗದರ್ಶನ ಮಾಡೋರು. ಅವ್ರ ಜೊತೆಗೆ ಅವರು ಅಮೆರಿಕದಲ್ಲಿ ಏನಕ್ಕೆ ಹೋಗಿದ್ದಾರೆ, ಅಲ್ಲಿ ಅವ್ರ ಜೊತೆಗೆ ನಮಗೆ ವಿಡಿಯೋ ಕಾನ್ಫರೆನ್ಸ್ ವ್ಯವಸ್ಥೆ ಮಾಡಿದ್ರು. ಅವ್ರ ಹತ್ರ ನಾನು ಸಾಕಷ್ಟು ಡಿಸ್ಕಸ್ ಮಾಡಿದೆ. ಅಲ್ಲೂ ನನಗೆ ಸಮಸ್ಯೆ ಪರಿಹಾರ ಆಗಲಿಲ್ಲ. ಏನಕ್ಕೆ ಅಂದ್ರೆ ನಾವು ಡೊಲೊಮೈಟ್ ಅನ್ನ ಕ್ವಿಂಟಲ್ ಲೆಕ್ಕದಲ್ಲಿ ಹೇಳ್ತೀವಿ ಮಣ್ಣು ಪರೀಕ್ಷೆ ನೋಡ್ಕೊಂಡು. ಇವ್ರು ನೋಡಿದ್ರೆ ಅದನ್ನ ಬರೇ 150 ಗ್ರಾಮ್ ಹಾಕಿ 200 ಗ್ರಾಮ್ ಹಾಕಿ ಅಂತ ಹೇಳ್ತಾರೆ, ಹೆಂಗಿದೆ ವರ್ಕ್ ಆಗುತ್ತೆ ಅಂತ ನಾವು ವಿಜ್ಞಾನಿಗಳ ಹತ್ರ ಕೇಳಿದೆ, ನೀವು ಇದ್ರ ಲಾಜಿಕ್ ಏನು ಅಂತ. ಕೊನೆಗೆ ನಾವು ಅದೆಲ್ಲ ಚರ್ಚೆ ಮಾಡಿ ಅರ್ಥ ಆಗಿದ್ದೇನು ಕೇಳಿದ್ರೆ, ಬಹುತೇಕ ಸಂದರ್ಭದಲ್ಲಿ ರೈತರು ಡೊಲೊಮೈಟ್ ಅನ್ನು ಹೇಳಿದ್ರು ಸಾಯಿಲ್ ಅಮೆಂಡ್ಮೆಂಟ್ 100ಕ್ಕೆ 90% ಜನ ರೈತರು ಇವತ್ತಿನವರೆಗೂ ಮಣ್ಣು ಪರೀಕ್ಷೆನೂ ಮಾಡ್ಲಿಲ್ಲ, ಸುಣ್ಣ ಮತ್ತು ಡೊಲೊಮೈಟ್ ಅನ್ನು ಕೊಡುವಂತ ರೂಢಿಯನ್ನ ಇಟ್ಟಿಲ್ಲ. ಇನ್ನು ಅದೇ ತರ ನಮ್ಮ ಸಲೈನ್ ಸಾಯಿಲ್ ಕೂಡ ನಾವು ಇದೇನು ಹೇಳ್ತೀವಿ, ಜಿಪ್ಸಮ್ ಹೇಳ್ತೀವಿ, ಅದು ಕೂಡ ಆ ಮಟ್ಟಕ್ಕೆ ಬಳಕೆ ಮಾಡ್ತಾ ಇಲ್ಲ. ಹಾಗೆ ಆದರೆ ಇಲ್ಲಿ ಏನಾಗುತ್ತೆ, ಇದೊಂಥರ ಕಡಿಮೆ ಪ್ರಮಾಣಕ್ಕಿರೋದು, ಚೀಲದಲ್ಲಿ ಬರೋದು. ಮತ್ತೆ ಇನ್ನೊಂದು ಸುಣ್ಣ ಮತ್ತು ಡೊಲೊಮೈಟು ಪೌಡರ್ ಇರುವಾಗ ಹಾಕುವಾಗ ಬಹಳ ಕಷ್ಟಪಡ್ತಾರೆ. ಕಾಫಿ ಎಸ್ಟೇಟ್ನಲ್ಲಂತೂ ಮುಖ್ಯವಾಗಿ ಇವರು ಪ್ರಯೋಗ ಮಾಡಿ ಬಹಳ ಜನಪ್ರಿಯ ಆಗಿದ್ದು ಅಥವಾ ಸುಮಾರು ಈಗ 4-6 ವರ್ಷದಿಂದ ಮಾಡ್ತಾ ಇದ್ದಾರೆ.
ರೈತರು ಒಳ್ಳೆ ರಿಸಲ್ಟ್ ಕೊಟ್ಟು ಸಾಕಷ್ಟು ಜನ ಟೆಸ್ಟಿಮೋನಿ, ನಮಗೊಂದು 50 ಜನ ರೈತರದ್ದು ಟೆಸ್ಟಿಮೋನಿಯಲ್ ಕೊಟ್ಟಿದ್ದಾರೆ. ಅದೆಲ್ಲ ಕಾಫಿ ಏರಿಯಾದಲ್ಲಿ ಹೆಚ್ಚು ಮಾಡಿದ್ದಾರೆ, ಯಾಕೆಂದ್ರೆ ಅಲ್ಲಿ ಸೀರಿಯಸ್ ಆಗಿ ಮಾಡ್ತಾರೆ. ಅಲ್ಲಿ ಏನಾಗುತ್ತೆ, ಕಾಫಿ ಗಿಡ ಮೊದಲೇ ತಗ್ಗ ಇರ್ತದೆ, ಅದ್ರ ಕೆಳಗಡೆ ಹೋಗಿ ಇವರು ಅದನ್ನು ಉಗ್ಗುತ್ತಾರೆ ಪೌಡ್ರನ್ನ. ಅದು ಪಾಪ ಲೇಬರ್ಸ್ಗೆಲ್ಲ ಮುಖಕ್ಕೆ ಬರ್ತದೆ, ತಲೆಗೆಲ್ಲ ಕಟ್ಕೊಂಡು ಮಾಡ್ಕೊಂಡು ಮಾಡ್ತಾರೆ. ಒಂದು. ಎರಡನೇದು, ಅದು ಪುಡಿ ರೂಪದಲ್ಲಿರುವಾಗ ಏನಾಗುತ್ತೆ, ಹಾಕಿದ್ದು ಒಂದೇ ಮಳೆಗೆ ನೀರಿನಲ್ಲಿ ಕರಗಿ ತೊಳೆದು ಹೋಗ್ತದೆ, ಮಣ್ಣಲ್ಲಿ ಫಿಕ್ಸ್ ಆಗೋದಕ್ಕಿಂತ. ಈ ಕಾಳು ಹಂಗಾಗೋದಿಲ್ಲ, ಒಂದು ಕಾಳು ಹಾಕುವಾಗ ಸುಲಭ. ಅದನ್ನು ಮತ್ತೆ ಈಗ ನಾವು ಡೊಲೊಮೈಟ್ ಅನ್ನ ಅಥವಾ ಕ್ಯಾಲ್ಸಿಯಂ ಅನ್ನು ಸುಣ್ಣವನ್ನು ಹಾಕುವಾಗ ಇಡೀ ಹೊಲಕ್ಕೆ ಹಾಕಿ ಅಂತ ಹೇಳ್ತೀವಿ. ಏನಕ್ಕೆ ಕೇಳಿದ್ರೆ ಅದು ಮಣ್ಣು ಆಮೇಲೆ ಸಾಯಿಲ್ ಅಮೆಂಡ್ಮೆಂಟ್ ಇರೋದಕ್ಕೆ ಮಣ್ಣನ್ನು ರಿಪೇರಿ ಮಾಡೋದಕ್ಕೆ ಎಲ್ಲ ಕಡೆ ಮಾಡ್ಬೇಕು, ಅದು ಬೇರೆ ಎಲ್ಲ ಕಡೆ ಹೋಗುತ್ತಂತ. ಇದು ಏನ್ ಮಾಡ್ತಾರೆ ಕೇಳಿದ್ರೆ ಇವರು ಕಾಳು ರೂಪದಲ್ಲಿರೋದಕ್ಕೆ ಅದು ಮತ್ತು ದುಬಾರಿ ಇರೋದಕ್ಕೆ ನಿರ್ದಿಷ್ಟವಾಗಿ ಗಿಡದ ಡ್ರಿಪ್ ಸರ್ಕಲ್ ಅಂದ್ರೆ ಗಿಡದಿಂದ ನೀರು ಬೀಳುವಂತಹ ಎಲ್ಲ ಬೆಳೆಗಳಲ್ಲೂ ಅಷ್ಟೇ, ನೀರು ಎಲ್ಲಿ ಬೀಳ್ತದೆ ಒಂದು ರೌಂಡ್ ಅಲ್ಲಿ, ಅಲ್ಲಿ ಹೆಚ್ಚು ಫೀಡಿಂಗ್ ರೂಟ್ಸ್, ಆಕ್ಟಿವ್ ರೂಟ್ಸ್ ಇರುತ್ತೆ.
ಗಿಡ
ಅದೇ ಭಾಗಕ್ಕೆ ಫರ್ಟಿಲೈಸರ್ ಹಾಕದಂಗೆ ಹಾಕಿ ಅಂತ ಹೇಳ್ತಾರೆ. ಆಮೇಲೆ ಇನ್ನೊಂದು ಡೊಲೊಮೈಟ್ ಅಥವಾ ಸುಣ್ಣ ನಾವು ಕಾಮನ್ ಆಗಿ ಹಾಕುವಾಗ ಏನ್ ಹೇಳ್ತೀವಿ, ಫರ್ಟಿಲೈಸರ್ ಹಾಕಿ ಅದಕ್ಕೆ ಒಂದು ಅಟ್ಲೀಸ್ಟ್ 15 ದಿನ ಗ್ಯಾಪ್ ಕೊಡಿ ಅಂತ ಹೇಳ್ತೀವಿ. ಏನಕ್ಕೆ ಅದು ಪುಡಿ ರೂಪದಲ್ಲಿರೋದಕ್ಕೆ ಅದಕ್ಕೆ ರಾಸಾಯನಿಕ ಕ್ರಿಯೆ ಆಗಿ ಫರ್ಟಿಲೈಸರ್ ಇಂದ ಎಫಿಷಿಯನ್ಸಿ ಮತ್ತು ಅದ್ರ ಕರಗುವಿಕೆ ತೊಂದರೆ ಆಗುವಂತ ಹೀರಿಕೆ ತೊಂದರೆ ಆಗೋ ಸಾಧ್ಯತೆ ಇರುತ್ತೆ. ಏನಕ್ಕೆ ಫಿಕ್ಸ್ ಆಗಿಬಿಡುತ್ತೆ ಮತ್ತೆ ಸುಣ್ಣ ಸೇರ್ಕೊಂಡು. ಆದ್ರೆ ಕಾಳು ರೂಪದಲ್ಲಿ ಕೊಡುವಾಗ ಅದಕ್ಕೆ ಅದಕ್ಕೆ ಆ ಥರ ಕ್ಲಾಶ್ ಆಗೋದಿಲ್ಲ. ಅದನ್ನ ಹಂಗೆ ನೀವು ಫರ್ಟಿಲೈಸರ್, ಇದಕ್ಕೆ ಲೇಬರು ಇವತ್ತಿನ ಡೇಟಿಗೆ ಬಹಳ ಮಹತ್ವದ್ದು.
ಮತ್ತೆ ಸ್ಲೋ ರಿಲೀಸಿಂಗ್ ಇದು.
ಅದು ಮುಂದಿಂದ ಹೇಳ್ತೀನಿ. ಅದನ್ನ ಅವಾಗ ಏನಾಗುತ್ತೆ, ಕಾಸ್ಟ್ಲಿ ಲೇಬರ್ ಈಗ ಒಂದ್ಸರಿ ಸುಣ್ಣ ಹಾಕಕ್ಕೆ ಕಳ್ಸೋದು, ಇನ್ನೊಂದ್ಸರಿ ಫರ್ಟಿಲೈಸರ್ ಹಾಕಕ್ಕೆ ಕಳ್ಸೋದು ಮಾಡೋದು ಇವತ್ತಿನ ಡೇಟಿಗೆ ಬಹಳ ಕಾಸ್ಟ್ಲಿ ಕೂಡ. ಇನ್ನೊಂದು ಮಹತ್ವ ಇದ್ರದ್ದು ಏನಕ್ಕೆ, ಕಾಳು ರೂಪದಲ್ಲಿ ಮಾಡಿದಾಗ ನಿಧಾನವಾಗಿ ಕರಗ್ತದೆ. ಒಂದು ಬೆಳೆ ಸೀಸನ್ ಈಗ ನೀವು ಜೂನ್ದಿಂದ ಇದನ್ನು ಕೂಡ ಎರಡು ಸ್ಪ್ಲಿಟ್ ಅಲ್ಲಿ ಹಾಕಕ್ಕೆ ರೆಕಮೆಂಡ್ ಮಾಡ್ತಾರೆ. ನೀವು ಪ್ರಾರಂಭ ಜೂನ್ದಲ್ಲಿ ಹಾಕಿದ್ದು ನಿಮಗೆ ಸೆಪ್ಟೆಂಬರ್ ಅಕ್ಟೋಬರ್ವರೆಗೆ, ಸೆಪ್ಟೆಂಬರ್ ಅಕ್ಟೋಬರ್ದಲ್ಲಿ ಹಾಕಿದ್ದು ಮುಂದಿನ ಬೆಳೆ ಜನವರಿ ಇದುವರೆಗೆ ಫ್ಲವರಿಂಗ್ ಆಗಿ ಇದಾಗುವಲ್ಲಿವರೆಗೆ ನಿಧಾನವಾಗಿ ಕರಗುತ್ತದೆ. ಅದೇ ಇವರ ಟ್ರಿಕ್. ನಿಧಾನವಾಗಿ ಕರೆಯೋದು, ಫರ್ಟಿಲೈಸರ್ ಜೊತೆಗೇನೆ ಹಾಕ್ಬೋದು ಹೇಳುವಂಥದ್ದು. ಕಡಿಮೆ ಪ್ರಮಾಣದಲ್ಲಿ ಹಾಕಿದ್ರು ಅದೇ ಸರ್ಕಲ್ ಅಲ್ಲಿ ಕೆಲಸ ಮಾಡ್ತದೆ. ನಾವಿದನ್ನ ಈ ಬಯಲ್ಸೀಮೆನಲ್ಲಿ ಎಲ್ಲಿ pH EC ಹೆಚ್ಚಿಗೆ ಇದೆಯೋ ಅಲ್ಲಿ ಕೋಕೋ ಹಾಕಿದಲ್ಲಿ ನಾವು ಈ ಪ್ರಯೋಗ ಮಾಡ್ತಾ ಇದೀವಿ. ಅಲ್ಲೇನಕ್ಕೆ ಇಡೀ ಮಣ್ಣನ್ನು ರಿಪೇರಿ ಮಾಡೋ ಪರಿಸ್ಥಿತಿ ನಮ್ಮ ಕೈಯಲ್ಲಿಲ್ಲ, ನಮಗೆ ಅರ್ಜೆಂಟ್ ಆಗಬೇಕು. ಅಲ್ಲಿ ನಾವು ಫರ್ಟಿಲೈಸರ್ ಅನ್ನ ಬದಲು ಮಾಡಿ ಹೇಳ್ತಾ ಇದೀವಿ. ನಾವು ಇವ್ರ ಹತ್ರ ಅದನ್ನೇ ರಿಕ್ವೆಸ್ಟ್ ಮಾಡಿದ್ದೀನಿ, ನೀವು ಕಾಳು ರೂಪದಲ್ಲಿ ಮಾಡೋದಂತೂ ಕಲ್ತಿದ್ದೀರಿ, ಜಿಪ್ಸಮ್ಮು ಮಾಡಿ. ಅವ್ರೇನ್ ಕೇಳಿದ್ರೆ ಈಗ ಅವರು ನೈಸರ್ಗಿಕ ಪ್ರಾಡಕ್ಟ್ ಆಗಬೇಕು ಅದು ಇದು ಹೇಳಿದ್ರೆ ನಾವೆಲ್ಲ ಏನಿಲ್ಲ, ನಾವು ಫರ್ಟಿಲೈಸರ್ ಹಾಕೋದೆಲ್ಲ ಕೆಮಿಕಲ್ಲೇ, ಹಾಗಾಗಿ ನೀವು ಅದನ್ನು ಮಾಡಿ. ಏನಕ್ಕೆ ಅಂದ್ರೆ ನಮಗೆ pH ಹೆಚ್ಚಿಗೆ ಇದ್ದಲ್ಲಿ ವರ್ಕ್ ಮಾಡೋದಕ್ಕೆ ಅನುಕೂಲ ಆಗುತ್ತೆ. ಕೊನೆಯ ಪಕ್ಷ ನಾವು ಇಡೀ ಭೂಮಿಯನ್ನ ಇಡೀ ಜಮೀನನ್ನ ರಿಪೇರಿ ಮಾಡೋಕ್ಕಾಗ್ಲಿಲ್ಲ ಅಂದ್ರೂ ಈ ನಮಗೆ ಬೇಕಾದ ಗಿಡದ ಇಫೆಕ್ಟಿವ್ ರೂಟ್ ಝೋನ್ ಅಲ್ಲಿ ರಿಪೇರಿ ಆದ್ರೆ ಅಷ್ಟರ ಮಟ್ಟಿಗೆ ಗಿಡ ಇದಾಗುತ್ತೆ. ಇದೇ ಕಾರಣಕ್ಕೆ ಇವರದ್ದು ಇಷ್ಟು ಕಡಿಮೆ ಪ್ರಮಾಣಕ್ಕೆ ಹಾಕಿದ್ರು ಕೂಡ ಇದು ಅದ್ಭುತವಾಗಿ ಬೆಳೆ ಬಂದಿದೆ ಅಂತ ರೈತರದ್ದು ಅನುಭವ ಇದೆ, ಕಾರಣ ಇದೆ. ಹಾಗಾಗಿ ಅಡಿಕೆ, ತೆಂಗು, ಕಾಫಿ ಇಂಥ ದುಬಾರಿ ಎಲ್ಲ ಬೆಳೆಗಳಲ್ಲಿ pH ಎಲ್ಲಿ 7ಕ್ಕಿಂತ ಕಡಿಮೆ ಇದೆಯಾ ಅಲ್ಲಿ ಈ ಮೀನ್ ಶಕ್ತಿ ನೇರವಾಗಿ ಪರಿಣಾಮ ಬೀರುತ್ತೆ. ಸಾಮಾನ್ಯವಾಗಿ ಅದು ನಿರ್ದಿಷ್ಟ ಡೋಸೇಜ್ ಇದೆ, ಅವರೇ ಹೇಳ್ತಾರೆ. ಸಾಮಾನ್ಯವಾಗಿ ನಿಮ್ಗೊಂದು ರಫ್ ಐಡಿಯಾ ಹೇಳಬೇಕು ಅಂದ್ರೆ ಕಾಫಿ ಗಿಡಕ್ಕೆ 100ರಿಂದ 150 ಗ್ರಾಮು, ಅಡಿಕೆ ಮರಕ್ಕೆ ಒಂದು 200 ಗ್ರಾಮ್ನವರೆಗೆ ಜೂನ್ದಲ್ಲಿ, ತೆಂಗಿನ ಮರಕ್ಕೆ ಸ್ವಾಭಾವಿಕ ಸ್ವಲ್ಪ ಹೆಚ್ಚಿಗೆ ಒಂದು 200, ಯಾಕೆಂದ್ರೆ ಅದು ರೂಟ್ ಝೋನ್ ದೊಡ್ಡದಿರೋದಕ್ಕೆ ತೆಂಗಿನ ಮರಕ್ಕೆ ಒಂದು 300 ಗ್ರಾಮ್ ಅಂತ ಇಟ್ಕೊಳ್ಳಿ. ಆಮೇಲೆ ಮಳೆ ಮುಗಿತಾ ಇದ್ದಂಗೆ ಸೇಮ್ ಸುಣ್ಣ, ನಾವು ಸುಣ್ಣ ಡೊಲೊಮೈಟ್ ಏನು ರೆಕಮೆಂಡ್ ಮಾಡ್ತೀವಿ ಹಂಗೆ ಮಳೆ ಮುಗಿತಾ ಇದ್ದಂಗೆ ಇದೇ ಪ್ರಮಾಣ ಅಥವಾ ಇನ್ನೊಂದು 50 ಗ್ರಾಮ್ ಕಡಿಮೆ ಕೊಟ್ಟರೆ ನಿಧಾನವಾಗಿ ಕರಗಿ ಅದಿಷ್ಟು ಬೆಲ್ಟಲ್ಲಿ ಮಣ್ಣಿನ pH ಅನ್ನ ರಿಪೇರಿ ಮಾಡ್ತದೆ. ಈ ಕ್ಯಾಲ್ಸಿಯಂ ಮ್ಯಾಗ್ನೀಷಿಯಂ ಕೊಡೋದಕ್ಕಿಂತ ಮಣ್ಣಿನ pH repair ಮಾಡಿದ್ರಿಂದ ಬೇರೆ ಎಲ್ಲ ಪೋಷಕಾಂಶಗಳ, ಬೇರೆ ಎಲ್ಲ ಫರ್ಟಿಲೈಸರ್ಗಳ ಹೀರಿಕೆ ಚೆನ್ನಾಗಾಗ್ತದೆ. ಆ ಕಾರಣಕ್ಕಾಗಿ ನಿಮಗೆ ಇದು ಪ್ರಯೋಜನ ಮಾಡ್ತಾ ಇದೆ. ಆಮೇಲೆ ಇನ್ನೊಂದೇನು ಕೇಳಿದ್ರೆ, ಕಡಿಮೆ ಪ್ರಮಾಣಕ್ಕೆ ಹಾಕೋದಕ್ಕೆ ನಿಮಗಲ್ಲಿ ದುಬಾರಿ ರೇಟ್ ಕೊಟ್ಟಿದ್ದೊಳದು ಕೂಡ ಇಲ್ಲಿ ಕಂಪೆನ್ಸೇಟ್ ಆಗುತ್ತೆ, ಹೆಚ್ಚು ಖರ್ಚು ಬರೋದಿಲ್ಲ. ಹಾಗಾಗಿ ಇದನ್ನ ಬಳಕೆ ಮಾಡ್ಕೊಳ್ಳಿ. ಅವ್ರಿಗೆ ಕನ್ನಡ, ಅವ್ರಿಗೆ ಮೂಲ ಮನುಷ್ಯರಿಗೆ ಕನ್ನಡ ಬರೋದಿಲ್ಲ, ಕನ್ನಡ ಅರ್ಥ ಆಗತ್ತಷ್ಟೇ. ಆದರೆ ಈ ವಿಜ್ಞಾನಿಗಳಿಗೆ ಪಕ್ಕ ಅವ್ರು ಕನ್ನಡದವರೇ ಇದ್ದಾರೆ, ಡಾಕ್ಟರ್ ಪರಮಾರ್. ಆದರೆ ಅವರು ರೈತರ ಫೋನಿಗೆ ಸಿಗಕ್ಕೆ ಸಾಧ್ಯ ಇಲ್ಲ. ಅದು ಅಗತ್ಯ ಬಿದ್ದಾಗ ನಾವೇ ನೇರ ಪ್ರಸಾರದಲ್ಲಿ ಅದು ಇದು ವ್ಯವಸ್ಥೆ ಮಾಡ್ತೀವಿ, ಅದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ ಬೇಕಾದಾಗ. ಆದರೆ ಕನ್ನಡದ ಸೇಲ್ಸ್ ಮನುಷ್ಯ ಇವರನ್ನ ಇಟ್ಟುಕೊಂಡು ನಾವು ಮ್ಯಾನೇಜ್ ಮಾಡ್ತೀವಿ ಅಂತ ಹೇಳಿ ಈಗಾಗಲೇ ನಾನು ಒಂದು 2 ಜನ ರೆಫರೆನ್ಸ್ ಕೊಟ್ಟಿದ್ದೀನಿ ಈಗಾಗಲೇ. ಸೊ ಹಾಗಾಗಿ ಇವ್ರನ್ನ ಬಳಕೆ ಮಾಡ್ಕೊಳ್ಳಿ, ನಮಗೂ ಅನುಕೂಲ, ಖಂಡಿತವಾಗಿ ನಿಮ್ಮ ಬೆಳೆಯಲ್ಲಿ ಅನುಕೂಲ ಆಗತ್ತೆ.